ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿರುವಂತಹ ಭ್ರಷ್ಟ ರಾಜಕಾರಣಿಗಳಿಗೆ ಶಿಕ್ಷೆ ಆಗೋದಕ್ಕೆ ಎಷ್ಟು ವರ್ಷಗಳ ಕಾಲ ಬೇಕು ಈ ನಮ್ಮ ವ್ಯವಸ್ಥೆಯಲ್ಲಿ? ನಮಗೆ ನಿಮಗೆ ತಿಳಿದಿರೋ ಹಾಗೆ ವರ್ಷ ವರ್ಷಗಳ ಕಾಲ ವಾದ ವಿವಾದ ನಡೆದು ಎಳೆದಾಡಿ ಜಗ್ಗಾಡಿ ಅಂತಿಮವಾಗಿ ನ್ಯಾಯಾಲಯ ಒಂದು ತೀರ್ಪನ್ನು ನೀಡುತ್ತೆ. ಈ ಕುತಂತ್ರಿ ಬುದ್ಧಿವಂತ ಭ್ರಷ್ಟ ರಾಜಕಾರಣಿಗಳು ವಿವಿಧ ಹಂತದ ನ್ಯಾಯಾಲಯಗಳಿಗೆ ಮೇಲ್ಮನವಿಯನ್ನು ಸಲ್ಲಿಸಿಕೊಂಡು ಆ ಕೇಸನ್ನು ಇನ್ನೊಂದಷ್ಟು ವರ್ಷಗಳ ಕಾಲ ಎಳೆದಾಡ್ಕೊಂಡು ಜಗ್ಗಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ವರ್ಷಗಳು ಕಳೀತಿದ್ದ ಹಾಗೆ ಆ ಕೇಸ್ ಬದುಕಿದ್ಯಾ ಸತ್ತಿದ್ಯಾ, ಆ ರಾಜಕಾರಣಿ ಬದುಕಿದನೋ ಸತ್ತೋಗಿದ್ದನೋ ಅನ್ನೋದನ್ನು ನಮ್ಮ ಜನಸಾಮಾನ್ಯರು ಸಂಪೂರ್ಣವಾಗಿ ಮರ್ತೇ ಹೋಗ್ಬಿಡ್ತಾರೆ. ಕೆಲವೊಂದಷ್ಟು ಕೇಸ್ಗಳಲ್ಲಿ, ಎಣಿಸುವಂತಹ ಕೇಸ್ಗಳಲ್ಲಿ ಮಾತ್ರ ಕೆಲವೊಂದಷ್ಟು ರಾಜಕಾರಣಿಗಳಿಗೆ ಶಿಕ್ಷೆ ಅನ್ನೋದಾಗುತ್ತೆ. ಕೆಲವೊಂದಷ್ಟು ಕೇಸ್ಗಳಲ್ಲಿ ರಾಜಕಾರಣಿಗಳಿಗೆ ಶಿಕ್ಷೆ ಅನ್ನೋದೇ ಆಗೋದಿಲ್ಲ. ಇನ್ನು ಕೆಲವೊಂದಷ್ಟು ಕೇಸ್ಗಳಲ್ಲಿ ಭ್ರಷ್ಟ ರಾಜಕಾರಣಿಗಳಿಗೆ ಸ್ವಲ್ಪ ಮಟ್ಟದ ಶಿಕ್ಷೆ ಅನ್ನೋದೇ ಆಗುತ್ತೆ. ಈ ಶಿಕ್ಷೆ ಆಗೋ ತನಕ ಈ ಭ್ರಷ್ಟ ರಾಜಕಾರಣಿಗಳು, ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿದಂತಹ ಭ್ರಷ್ಟ ರಾಜಕಾರಣಿಗಳು ಆ ಕೋಟಿ ಕೋಟಿ ಹಣವನ್ನು ಇಟ್ಕೊಂಡು ಆರಾಮಾಗಿ ಓಡಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟ್ರಿಪ್ ಮಾಡಿಕೊಂಡು ರಾಜಕೀಯವನ್ನು ಮಾಡಿಕೊಂಡು ಇದೇ ನಮ್ಮ ಸಮಾಜದಲ್ಲಿ ಎಂಜಾಯ್ ಮಾಡಿಕೊಂಡು ಮಜಾ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿರುವಾಗ ಕೆಳಹಂತದ ನ್ಯಾಯಾಲಯ ಕೊಟ್ಟಂತಹ ತೀರ್ಪಿಗೆ ಅರ್ಥವೇನು? ಕೆಳಹಂತದ ನ್ಯಾಯಾಲಯ ಕೊಟ್ಟಂತಹ ತೀರ್ಪಿಗೆ ಬೆಲೆ ಅನ್ನೋದೇ ಇಲ್ವಾ? ಕೋಟಿ ಕೋಟಿ ಹಣವನ್ನು ಲೂಟಿಯನ್ನು ಮಾಡಿ ಈ ನಮ್ಮ ವ್ಯವಸ್ಥೆಯಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ತಾರೆ ಅಂದರೆ ಈ ನಮ್ಮ ವ್ಯವಸ್ಥೆ ಹೇಗಿದೆ ಅಂತ ಒಮ್ಮೆ ಯೋಚನೆಯನ್ನು ಮಾಡಿ. ಈ ರೀತಿಯಾದಂತಹ ನಮ್ಮ ವ್ಯವಸ್ಥೆ ಬದಲಾಗುತ್ತಾ? ಒಬ್ಬ ಭ್ರಷ್ಟ ರಾಜಕಾರಣಿಗೆ ಶಿಕ್ಷೆ ನೀಡೋದಕ್ಕೆ ವರ್ಷ ವರ್ಷಗಳು ಬೇಕಾ? ಅದೇನೋ ಅಪ್ಪ ಗೊತ್ತಿಲ್ಲ. ಈ ನಮ್ಮ ವ್ಯವಸ್ಥೆ ಅದು ಯಾವಾಗ ಬದಲಾಗುತ್ತೋ ಬದಲಾಗದೇ ಇಲ್ವೋ ನನಗಂತೂ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯನ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.